ಖಾಸಗಿ ಬಸ್ಗೆ ಬೈಕ್ ಡಿಕ್ಕಿಯಾಗಿ ಸಹೋದರರಿಬ್ಬರು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಎಸ್, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಬಾವರಹಳ್ಳಿ ಗ್ರಾಮದ ಸಮೀಪ ಈ ಒಂದು ಅಪಘಾತ ನಡೆದಿದ್ದು, ಕಾಮಸಮುದ್ರ ಸಮೀಪದ ಬೋಯಿನಹಳ್ಳಿ ಗ್ರಾಮದ ಅಣ್ಣ ಮದನ್ ಹಾಗೂ ತಮ್ಮ ಉಮೇಶ್ ಸಾವನ್ನಪ್ಪಿದ್ದಾರೆ. ಸೊ ಅಣ್ಣ 28 ವರ್ಷದ ಮದನ್ ಎಚ್ ಕ್ರಾಸ್ ಬಳಿ ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ದಿನಾಗ್ಲೂ ಬಸ್ಸಲ್ಲಿ ಬಂದು ಹೋಗ್ತಾ ಇರ್ತಾನೆ. ಆದ್ರೆ ಭಾನುವಾರ ತನ್ನ ತಮ್ಮನ ಜೊತೆಯಲ್ಲಿ ಬೈಕಲ್ಲಿ ಹೋಗ್ಬೇಕಾದ್ರೆ ಒಂದು ಖಾಸಗಿ ಬಸ್ಸನ್ನ ಓವರ್ಟೇಕ್ ಮಾಡೋಕೆ ಹೋಗಿ ಬಸ್ಗೆ ಬೈಕ್ ಡಿಕ್ಕಿಯಾಗಿ ಸ್ಥಳದಲ್ಲಿಯೇ 26 ವರ್ಷದ ತಮ್ಮ ಉಮೇಶ್ ಮೃತಪಟ್ಟಿರ್ತಾನೆ. ಹಾಗೆಯೇ ತೀವ್ರವಾಗಿ ಗಾಯಗೊಂಡ ಮದನ್ನನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಮದನ್ ಕೂಡ ಸಾವನ್ನಪ್ಪಿದ್ದಾನೆ. ಒಂದೇ ದಿನ ಇಬ್ಬರು ಮಕ್ಕಳನ್ನ ಕಳೆದುಕೊಂಡ ಆ ತಂದೆ ತಾಯಿಯ ಪಾಡೇನು? ಇಷ್ಟಕ್ಕೆಲ್ಲ ಹೆಲ್ಮೆಟ್ ಧರಿಸದೇ ಇದ್ದಿದ್ದು ಹಾಗೂ ಓವರ್ಟೇಕ್ ಮಾಡೋಕೆ ಹೋಗಿದ್ದೇ ಕಾರಣ ಅಂತ ತಿಳಿದು ಬಂದಿದೆ. ಸೊ ಸಂಚಾರಿ ಪೊಲೀಸರಿರಬಹುದು ಹಾಗೂ ಸಾರ್ವಜನಿಕ ವಲಯಗಳಲ್ಲಿಯೂ ಕೂಡ ಸಂಚಾರಿ ನಿಯಮಗಳನ್ನ ಪಾಲಿಸಿ, ಹೆಲ್ಮೆಟ್ ಹಾಕೊಳ್ಳಿ, ಈ ರೀತಿ ಓವರ್ಟೇಕ್ಗಳನ್ನ ಮಾಡಬೇಡಿ ಅಂತ ಎಷ್ಟೇ ಹೇಳಿದ್ರು ಯುವಕರು ಇದನ್ನ ಪಾಲಿಸ್ತಾ ಇಲ್ಲ. ಸೊ ಇನ್ಮೇಲಾದ್ರೂ ಹೆಲ್ಮೆಟ್ ಬಳಸಿ, ಸಂಚಾರಿ ನಿಯಮಗಳನ್ನ ಪಾಲಿಸಿ, ಹಾಗೇನೆ ರಸ್ತೆಗಳಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಬೈಕ್ಗಳನ್ನ ಡ್ರೈವ್ ಮಾಡಿ ಅನ್ನೋದು ನಮ್ಮ you times ಕಳಕಳಿಯ ವಿನಂತಿ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.